ಹಾಲು ತಗೋರಿ ಸರ.
ಇವತ್ತೇನು ಮೂರು ಲೀಟ್ರ್ ಹಾಕಾಗತ್ತೀರಿ ನೀವು? ನಮ್ಮ ಪ್ರತಿದಿನ ಎರಡು ಲೀಟ್ರ್ ಹಾಲು ಹಾಕಲ್ಲ ನೀವು.
ಹೌದು ತಮ್ಮ, ದಿವಸ ನಿನಗೆ ಎರಡು ಲೀಟ್ರ್ ಹಾಕ್ತಿದ್ದೆ ನಾನು, ಇವತ್ತು ಮೂರು ಲೀಟ್ರ್ ಹಾಕೀನಿ. ಅದು ನಂಗೆ ಖುಷಿಯಿಂದ ಹಾಕೀನಿ. ನೀನು ರೊಕ್ಕ ಕೊಡೋದು ಮಾತ್ರ ಎರಡು ಲೀಟ್ರದ್ದು ಕೊಡು.
ಇವತ್ತೇನು ವಿಶೇಷ, ಒಂದು ಲೀಟ್ರ್ ಹಾಲು ಜಾಸ್ತಿ ಹಾಕಾಗತ್ತಿ?
ವಿಶೇಷ ಏನಿಲ್ಲಪ್ಪ, ಆದ್ರೆ ನಾಳೆ ನಾನು ಹಾಲು ಹಾಕಕ್ಕೆ ನಾ ಬರಂಗಿಲ್ಲ. ಆ ಓಣ್ಯಾಗ ಏನೋ ರವಿ ಅಂತ ಅಡ್ಡಾಡ್ತಾನಲ್ಲ ಇಲ್ಲಿ, ಅವಂಗ ಹೇಳೀನಿ, ನೀವು ಇನ್ ಮ್ಯಾಗಿದ್ದ ಅವನ ಕಡೆನೇ ಹಾಲು ತಗೋರಿ, ನಾ ಬರೋದಿಲ್ಲಪ್ಪ ಇನ್ ಮ್ಯಾಗಿದ್ದ. ನಾ ಇನ್ನು ಹೋಗಿ ಬರ್ತೀನಪ್ಪ ತಮ್ಮ, ಹೋಗಿ ಬರ್ತೀನಿ.
ಅಂಕಲ್ ಅವ್ರೆ, ಅಲ್ಲ ನೀವು ನಮ್ಗೆ ಇಪ್ಪತ್ತು ವರ್ಷದಿಂದ ಹಾಲು ಹಾಕಾಕತ್ತೀರಿ, ನಾ ಈಟಿದ್ದರಿಂದ ಹಾಲು ಹಾಕಾಕತ್ತೀರಿ. ಈಗ ಒಮ್ಮೆದ ಮೇಲೆ ನೀವು ಏನಂದ್ರೆ ಹಾಲು ಹಾಕ ಬರಲ್ಲ ಅಂತಂದ್ರೆ ನಿಮ್ಗೆ ಏನೋ ಒಂದು ತೊಂದರೆ ಐತೆ ಅನ್ಸತ್ತೆ ನನಗೆ. ಹಾಂ, ನಿಮ್ಮ ಮನ್ಸಿಗೆ ಏನೋ ಚಿಂತೆ ಐತೆ, ಏನೋ ಸಮಸ್ಯೆ ಐತೆ, ನಿಮ್ಮ ಮನುಷ್ಯ ಏನೈತೆ ಮುಚ್ಚಿಡ್ಬಾಡ್ರಿ, ಹೇಳ್ರಿ ನನ್ನ ಮುಂದೆ.
ಏನಿಲ್ಲಪ್ಪ ತಮ್ಮ, ಏನಿಲ್ಲ. ಏನು ಹೇಳುದೈತಿ, ಏನು ಹೇಳಿದ್ರೇನು, ಅವ್ರವ್ರ ಕರ್ಮ ಅವ್ರವ್ರ ಮಾತು.
ಇಲ್ಲ, ಮನುಷ್ಯನೇ ಏನೋ ಮುಚ್ಚಿಡಾಕತ್ತೀನಿ ನೀನು, ನನ್ನ ಮುಂದೆ ಹೇಳಲ್ಲ, ಏನಾಗೈತೆ ಹೇಳು. ಹಾಂ, ನಾನು ನಿನ್ನ ಮಗ ಇದ್ದಂಗೆ ಹೇಳು, ಏನಾಗೈತೆ ಹೇಳು.
ಏನಿಲ್ಲಪ್ಪ, ನನ್ನ ಮಗಳಿಗೆ ನೋಡಕ್ಕೆ ಬಂದಿದ್ರು. ನನ್ನ ಮಗಳು ಅವರಿಗೆ ಮನ್ಸಿಗೆ ಬಂತು, ವರ ನಮಗೆ ಮನ್ಸಿಗೆ ಬಂತು. ನಮ್ಮಿಬ್ಬರು ಮನ್ಸಿಗೆ ಬಂದಿಂದ ಹಿರಿಯರಿಗೂ ಮನ್ಸಿಗೆ ಬಂತ. ಬಂದಿಂದ ಮಾತಾ ಮಾತ್ನ್ಯಾಗ ಅದು ಏನ ಸ್ವಿ ಸ್ವಿ ಸ್ವಿಫ್ಟ್ ಏನಂತಾರ ಕಾರ್, ಮಾರುತಿ ಹಾಂ ಸ್ವಿಫ್ಟ್ ಕಾರ್ ಗಾಡಿ ಬೇಕಂದ್ಬಿಟ್ಟ.
ಶಿಫ್ಟ್ ಕಾರ್ ಗಾಡಿ.
ನಾನು ಖುಷಿ ಒಳಗೆ ಹ್ಞೂ ಅಂದ್ಬಿಟ್ಟೆ. ಈಗ ಎಲ್ಲಿ ತರಬೇಕು ರೊಕ್ಕ, ನಾನು ಹೆಂಗೆ ಮಾಡಬೇಕು? ಒಂದು ಎಕರೆ ಹೊಲ ಇತ್ತು, ಅದನ್ನೂ ಒತ್ತಿ ಇಟ್ಟೆ, ರೊಕ್ಕ ಸಾಲಿಲ್ಲ. ಒಂದಿಷ್ಟು ನಿಮ್ಮ ವೈನಿಯು ಬಂಗಾರ ಸಾಮಾನಿತ್ತು, ಅದನ್ನೂ ಒತ್ತಿ ಇಟ್ಟೆ, ಅವು ಸಾಲಿಲ್ಲ. ಈ ಲಾಸ್ಟಿಗೆ ಗೌರಿ ಅಂದ್ರೆ ನನ್ನ ಆಕಳ, ನನ್ನ ಆಕಳ ಮಾರಿ ರೊಕ್ಕ ಹೊಂದ್ಸಾಕತ್ತೀನಪ್ಪ. ಅದಕ್ಕೆ ಹಾಲು ಮಾರಾಕ ನಾನು ನಿನಗೆ ಕೊಡಕ್ಕೆ ಆಗೋದಿಲ್ಲ, ಅದಕ್ಕೆ ನಾನು ಬರಂಗಿಲ್ಲಪ್ಪ ಹೇಳಾಕ ಬಂದೆ. ಅದಕ್ಕೆ ರವಿ ಕಡೆ ತಗೋರಪ್ಪ ಹಾಲು.
ಹೌದನು? ಹುಡುಗ ಮಾರುತಿ ಶಿಫ್ಟ್ ಕಾರ್ ಗಾಡಿ ಕೇಳಕತ್ತಾನ ಅಂತಂದ್ರೆ ಹುಡುಗ ಏನ್ರ ಮಾಡ್ತಾನ?
ಹ್ಞೂ ಹುಡುಗ ಗೌರ್ಮೆಂಟ್ ಕೆಲಸ ಅದನ, ಟೀಚರ್ ಏನೋ ಅದನಂತ ಹೇಳ್ತಾರ ಅವರು. ಅದ್ರ ಸಂಬಂಧ ಮತ್ತೇನು ನಮಗೂ ಮನ್ಸಿಗೆ ಬಂದ್ಬಿಟ್ಟತೆ, ಹಿರಿಯರೊಳಗ ಮಾತು ಕೊಟ್ಬಿಟ್ಟಿನಿ. ಈ ಹಿರಿಯರೊಳಗೆ ಮಾತು ಕೊಟ್ಟದ್ಮ್ಯಾಗ ಅವು ಈಗ ಆ ಟೈಮ್ದಾಗ ಖುಷಿ ಒಳಗ ಮಾತು ಕೊಟ್ಬಿಟ್ಟಿನ. ಈಗ ಹೇ ಕೇಳಿದ್ರೆ ನಮ್ಮ ಕಡೆ ರೊಕ್ಕ ಇಲ್ಲ ಅಂದ್ರೆ ನಮಗೆ ಅಸಹ್ಯ ಆಕೈತಪ್ಪ. ನಾ ಏನು ಮಾಡ್ಬೇಕು? ಹೇಳಿದ್ರೆ ಒಂದು ಸಂಕಟ, ಬಿಟ್ರೆ ಒಂದು ಸಂಕಟ. ಹೇಳಿದ್ರ ನೀಗ್ಲಿಕ್ಕೆ ಯಾಕೆ ಮಾತಾಡ್ಯಾನ ಅಂತಾರ, ಸುಮ್ಮಿದ್ರ ನಮಗೆ ತ್ರಾಸ. ಹೆಣ್ಣು ಹೆತ್ತವ್ರ ಸಂಕಟ ಯಾರು ಕೇಳ್ಬೇಕತ್ತಮ್ಮ?
ಹೌದು, ನೀನು ಹೇಳೋದು ಸರಿ ಐತೆ. ಆದ್ರೆ ನಿನ್ನ ಕಷ್ಟ ನನಗೂ ಅರ್ಥ ಆಗುತ್ತೆ. ನನಗೂ ನಿನ್ಗೆ ಸಹಾಯ ಮಾಡ್ಬೇಕನ್ನೋ ಮನ್ಸು ಐತೆ. ಅದು ನನ್ನ ಪಗಾರ ಭಾಳಿಲ್ಲ, ಬರೀ ಹತ್ತು ಸಾವಿರ ಐತೆ. ಹತ್ತು ಸಾವಿರದಾಗ ಮನೆ ಬಾಡಿಗೆ ಕಟ್ಟಬೇಕು, ಹಾಂ ಶಂತಿ ಮಾಡಬೇಕು, ಲೈಟ್ ಬಿಲ್ ಕಟ್ಟಬೇಕು, ಮತ್ತು ಸಿಲಿಂಡರ್ ತರಬೇಕು. ಅದೆಲ್ಲ ಮಾಡಿದ್ರೆ ತಿಂಗಳಿಗೆ ಒಂದು ನಾಲ್ಕೈದು ನೂರು ಬೀಳೋದು ರಗಡ ಆತು. ಹಿಂಗೆ ನಿನ್ಗೆ ಸಹಾಯ ಮಾಡೋ ಮಾಡೋ ಸ್ಥಿತಿಯಾಗ ನಾನಿಲ್ಲ. ಏನು ಮಾಡ್ಬೇಕು? ಆದ್ರೆ ಒಂದು ಪ್ಲ್ಯಾನ್ ಹೇಳ್ತೀನಿ ನಿನಗೆ. ಪ್ಲ್ಯಾನ್ ಏನಪ್ಪ ಅಂತಂತಂದ್ರೆ, ನೀನಿಂದಲ್ಲ ನಿಮ್ಮ ಹಳೆಯ ಕಲ್ತಾನಂತಿ, ಗೌರ್ಮೆಂಟ್ ನೌಕರಿ ಐತಂತಿ, ಅವಂಗ ಸ್ವಲ್ಪ ತಿಳುವಳಿಕೆ ಇರ್ತೈತೆ. ಒಂದು ಸಲ ಒಬ್ಬಂಗ ಸಪ್ರೇಟಾಗಿ ಭೇಟಿಯಾಗು. ಭೇಟಿಯಾಗಿ ನಿನ್ನ ಸ್ಥಿತಿ ಏನನ್ನೋದು ಹೇಳು. ಹಿಂಗೈತಪ್ಪ, ನನಗೆ ನಿನ್ನ ಕಾರ್ ಗಾಡಿ ಕೊಡಿಸುವಂಥ ಕೆಪಾಸಿಟಿ ಸಾಮರ್ಥ್ಯ ನನಗಿಲ್ಲ ಅಂತೇಳು. ಅವ ಅಕಸ್ಮಾತ್ ನಿನ್ನ ಮಾತನ್ನ ಅರ್ಥ ಮಾಡ್ಕೊಂಡು ಕೇಸಿ ಹ್ಞೂ ಅಂತಂದ್ರೆ ಭಾಳ ಅನುಕೂಲ ಆಗುತ್ತೆ. ಕೇಳಿ ನೋಡು, ಸ್ವಲ್ಪ ಭೇಟಿಯಾಗಿ ನೋಡು. ಹಾಂ, ಭೇಟಿ ಆಗ್ತೀಯಾ?
ನೋಡೋಣಪ್ಪ. ಮತ್ತು ಈ ಕಾಲದಾಗ ಈ ಟೈಪ್ ನಿನ್ನಂಗ ತಿಳುವಳಿಕೆ ಇದ್ದವರು ಇದ್ರ ಚಲೋ. ಅವನು ಮತ್ತು ಟೀಚರ್ ಅದಾನ, ಕಲ್ತಾವ ಅದಾನ. ಇನ್ನು ಹೇಳ್ತೀನಿ ಹೋಗಿ ನಿಮ್ಮ ಮೊಯ್ನಿ ಕರ್ಕೊಂಡು ತಿಳ್ಕೊಂಡ್ರ ಸರಿ, ತಿಳ್ಕೊಲಿಕ್ಕೆ ಮತ್ತೆ ಏನು ಮಾಡೋದಪ್ಪ? ಮತ್ತು ಅನಿವಾರ್ಯ ಈಗ ನನ್ನ ಆಕಳ ಅಂತೂ ಮಾರಾಕ ಹಚ್ಚೇ ಬಿಟ್ಟಿನಿ. ಈಗ ಅನಿವಾರ್ಯ ಮತ್ತು ಮಾರ್ತೀನಿ, ಮತ್ತು ಮಾರಿ ಮಗ ಲಗ್ನ ಮಾಡ್ತೀನಿ. ಮತ್ತೇನು ಮಾಡೋದು, ದೇವ್ರು ಮಾಡ್ದಂಗೆ ಆಗಲಿ, ನನ್ನ ಹಣೆ ಬರ್ದಾಗಿದ್ದಂಗೆ ಆಗಲಿ. ಹೋಗೋದಂತೂ ಹೊಕ್ಕಿನಿ, ಕೇಳ್ತೀನಿ, ನೋಡ್ತೀನಿ.
ಭೇಟಿಯಾಗಿ ಬಾ ನೀನು, ದೇವ್ರ ಕೈ ಬಿಡಲ್ಲ, ಒಳ್ಳೇದು ಮಾಡೇ ಮಾಡ್ತಾನೆ.
ಹ್ಞೂ
ಆದ್ರೆ ಗೌರಿ ಮಾರೋ ವಿಚಾರ ಮಾಡ ಮಾತ್ರ ಮತ್ತೆ ತಲೆಗೆ ತಗೋಬೇಡ. ಭೇಟಿಯಾಗಿ ಬಾ. ಹಾಂ,
ಆಯ್ತಪ್ಪ, ನಾನು ಒಂದು ಸಲ ಹೋಗಿ ಮಾತಾಡ್ತೀನಿ.
ಹೋಗಿ ಬಾ, ಹೋಗಿ
ಹಾಂ, ದೇವ್ರು ಮಾಡಿದ್ದ ಆಗಲಿ. ಆಯ್ತು, ನಾ ಹೋಗಿ ಬರ್ತೀನಿ ತಮ್ಮ.
ಹೋಗಿ ಬಾ.
ಏನಪ್ಪ ಅಂಕಲ್ಗೆ ದೇವ್ರು ಎಷ್ಟು ಕಷ್ಟ ಕೊಟ್ಟನು. ಹಾಂ, ನನಗೂ ಸಹಾಯ ಮಾಡ್ಬೇಕನ್ನೋ ಮನಸ್ಸು ಐತೆ. ನನ್ನ ನೋಡಿ ಪಗಾರ ಭಾಳ ಇಲ್ಲ. ನನ್ನ ಪಗಾರ ಭಾಳ ಇತ್ತಂದ್ರೆ ನಾನು ಅವ್ನಿಗೆ ಸಹಾಯ ಮಾಡ್ತಿದ್ದೆ. ನೋಡೋಣ, ಹಳೆಯನ್ ಕಡೆ ಹೋಗಿ ಬಾ ಅಂತ ಹೇಳೀನಿ. ಅಲ್ಲಿದ್ದೇನು ವಿಚಾರ ಬರ್ತಾ ಆಮೇಲೆ ವಿಚಾರ ಮಾಡೋಣಂತ. ಏನು ಮಾಡೋದಪ್ಪ, ಅಂಕಲ್ಗೆ ದೇವ್ರು ಭಾಳ ಕಷ್ಟ ಕೊಟ್ಟಾನ. ಹಿಂಗೆ ಸಹಾಯ ಮಾಡ್ಬೇಕು, ಹೆಂಗೆ ಸಹಾಯ ಮಾಡಲ ನಾನು? ನನ್ನ ಕಡೆ ಮಾಡ ನೋಡಿದ ರೊಕ್ಕನೇ ಇಲ್ಲ. ದೇವರ ಒಳ್ಳೇದು ಮಾಡ್ಬೇಕು. ನಂಗೆ ಭಾಳ ಚಿಂತೆ ಬಿಟ್ಟೈತೆ. ಇಪ್ಪತ್ತು ವರ್ಷದಿಂದ ಹಾಲಾಕತ್ತಾನ ದೇವ್ರ, ಅವಂಗೆ ಇಂಥ ಕಷ್ಟ ಕೊಟ್ಟಾನ.
ಅಣ್ಣ ಹಿಂಗೆ ಕುಂತಿ ಭಾಳ ಚಿಂತೆ ಮಾಡತ್ತೇಕ?
ಏನಿಲ್ಲಪ್ಪ, ನಮ್ಗೆ ಹಾಲು ಹಾಕಕ್ಕೆ ಬರ್ತಾನಲ್ಲ ಅಂಕಲ್, ಅವನ್ಗೆ ಒಂದು ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟೈತೆ.
ಹ್ಞೂ ಹ್ಞೂ ಹ್ಞೂ
ಅವನ ಮಗಳದು ಎಂಗೇಜ್ಮೆಂಟ್ ಆಗೈತೆ. ಎಂಗೇಜ್ಮೆಂಟ್ ಆಗಿದ್ದಕ್ಕೆ ಅವ ಮಾಡ್ಕೊಳಂಥ ಹುಡುಗ ಅವ್ನ್ಗೆ ಮಾರುತಿ ಸ್ವಿಫ್ಟ್ ಕಾರ್ ಗಾಡಿ ಕೇಳ್ಯಾನ.
ಹ್ಞೂ ಹ್ಞೂ
ಅದನ್ನು ಕೊಡೋಕೆ ಅಂಕಲ್ ಕಡೆ ಹಣ ಇಲ್ಲ, ದುಡ್ಡಿಲ್ಲ.
ಹ್ಞೂ
ಅವ ಚಿಂತೆ ಮಾಡಕತ್ತಾನ. ನಾನು ಏನೋ ಕೊಡ್ಬೇಕಂತ ಮನಸ್ಸು ಐತೆ, ಆ ನನ್ನ ಕಡೆ ರೊಕ್ಕ ಇಲ್ಲ.
ಹ್ಞೂ
ಏನು ಮಾಡೋಕಪ್ಪ, ಅದ ಚಿಂತೆ ಆಗದಿ ನಾನು. ಏನು ಮಾಡಲಿ ಅನ್ನೋ ಚಿಂತೆ ಐತೆ.
ಅಣ್ಣ ಸ್ವಲ್ಪ ಒಳಗೆ ಹೋಗಿ ಬರ್ತೀನಿ.
ಹೋಗಿ ಬರಪ್ಪ.
ಅಣ್ಣ ನೀ ಏನು ತಿಳ್ಕೊಳಪ್ಪ, ನಾ ಒಂದು ಮಾತು ಹೇಳ್ತೀನಿ ನಿಂಗೆ. ನಾ ಸಣ್ಣ ಓದೀನಿ ಆದ್ರೂ ಹೇಳ್ತೀನಿ ತಿಳ್ಕೊ. ಅಣ್ಣ ತಿಂಗಳ ತಿಂಗಳ ನಂಗೆ ಖರ್ಚು ರೊಕ್ಕ ಕೊಟ್ಟಿದ್ದಲ್ಲ, ಅವು ಅಷ್ಟು ಕೊಡ್ಸೀನಿ, ಕೂಡ್ ಸತ್ಸಾಪ ಆಗೈತದ. ಅದು ಅಂಕಲಿಗೆ ಕೊಟ್ಟು ಹೆಲ್ಪ್ ಮಾಡೋಣ.
ಎಂಥ ಕೆಲಸ ಮಾಡಿ ನೀನು?
ಇಲ್ಲ ಮತ್ತೆ ಹೆಲ್ಪ್ ಮಾಡು, ಮತ್ತೆ ನಾವು ಹೆಲ್ಪ್ ಮಾಡೋನು, ಮತ್ತೆ ನಮಗೆ ಹೆಲ್ಪ್ ಮಾಡ್ತಾರೆ.
ಹಾಂ, ಭಾಳ ಒಳ್ಳೆ ಕೆಲಸ ಮಾಡಿ. ಹಾಂ, ಆಯ್ತು, ಬಂದ ಮೇಲೆ ಕೊಡ್ತೀನಿ ಅಂಕಲ್ಗೆ.
ಇಲ್ಲ ಹಾಂ ಹಾಂ ಆಯ್ತು, ಚಿಂತೆ ಮಾಡಬೇಡ ಭಾಳ.
ಹ್ಞೂ ಹಾಂ ಹಾಂ ಇಲ್ಲ
ಈ ಚಿಂತೆ ಮಾಡಿದ್ರೆ ಒಂಥರ ಭಾಳ ತ್ರಾಸ ಆಗ್ತದೆ.
ಇಲ್ಲ, ನಾ ಕೊಡ್ತೀನಿ. ಭಾಳ ಒಳ್ಳೆ ಕೆಲಸ ಮಾಡಿದ್ದೀನಿ. ಹಾಂ, ಬರ್ರಿ, ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬರ್ತೀನಿ ಅಂದಾನ, ಬಂದ ತಕ್ಷಣ ಕೊಡ್ತೀನಿ ಅಂತ.
ಹಾಂ.
ಅಂಕಲ್ ಒಂಬತ್ತು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದ, ಇನ್ನೇನು ಒಂಬತ್ತು ಗಂಟೆ ಆಯ್ತು. ನೋಡೋಣ ಬರ್ತಾನೆ ಏನು ಮಾಡ್ತಾನೆ. ಬಂದಂದು ಹತ್ತು ಹತ್ತು ಸಾವಿರ ಕೊಟ್ಟು ಕೇಸಿ ನನಗೆ ಅಂತ ಭಾಳ ಸಂತೋಷ ಆಯ್ತು. ಹತ್ತು ಸಾವಿರ ಕೊಟ್ಟ ಮೇಲೆ ಮಾತಾಡ್ತೀನಿ. ಬರ್ತಾನೆ ಏನು ಮಾಡ್ತಾನೆ. ಬರಲಿಲ್ಲ ನೀನು. ಅಂಕಲ್ ಬಂದ ಅನ್ಸುತ್ತೆ.
ಎಂಥ ನಾಲಿಗೆಪ್ಪ ನಿಂದು.
ಹ್ಞೂ
ನೀ ಹೇಳ್ದಂಗೆ ಈಗಿನ ಕಾಲ್ಮಂದ ಅಂತ ಹಳೆಯ ಸಿಗೋದು ಭಾಳ ಕಠಿಣ.
ಹ್ಞೂ
ನೀ ಹೇಳ್ದಂಗೆ ಎಲ್ಲ ಕುಂದಿರ್ಸಿ ನಾವು ತಿಳಿಸಿ ಹೇಳಿದೆ, ಎಲ್ಲ ತಿಳ್ಕೊಂಡ.
ಹ್ಞೂ
ಹೊಲ ಒತ್ತಿ ಹಾಕೋದು ಬೇಡ, ನೀ ಆಕಳ ಮಾರೋದು ಬೇಡ, ನೀ ಹೆಣ್ಣೊಂದೇನು ಕೊಡಾಕತ್ತಿಯಲ್ಪ ನಂಗೆ ಅಷ್ಟ ಸಾಕು.
ಹ್ಞೂ ಹ್ಞೂ
ಬಂಗಾರ ಅಂತ ಹೆಣ್ಣು ಕೊಟ್ಟು ನಂಗೆ ಏನೂ ಬೇಡ, ಸಾಕಪ್ಪ.
ಹ್ಞೂ
ನೀ ಚಂದಾಗಿರು, ನಮ್ಮನ್ನು ಚಂದಾಗಿರು ಇರ್ತೀವಿ ಸಾಕಂತ ಹೇಳಿದ.
ಹ್ಞೂ ಹಾಂ
ಒಪ್ಕೊಂಡ, ಅಷ್ಟ ಸಾಕಪ್ಪ ಮರ. ಇಂಥ
ಹೇಳಿದ್ನಿಲ್ಲ ಹೇಳಿದ್ನಿಲ್ಲ ನಾನು. ಹಾಂ, ಒಂದ್ಸಲ ಮಾತಾಡಿ ನೋಡ್ಬೇಕು
ಇನ್ ಇಂಥ ಹಳೆಯ ಯಾರಿಗೆ ಸಿಗ್ತಾನೋ
ಮತ್ತೆ.
ದೇವ್ರಂತ ಹೇಳ ನಮಗೆ. ನನ್ನ ಹಣೆ ಬರ.
ಸಂತೋಷ ಆಗ್ತಿಲ್ಲ ನಿನಗೀಗ?
ನಾ ಹೇಳಿದ್ದೆ ಫಸ್ಟೇ ನಿನಗೆ, ಒಂದ್ಸಲ ಭೇಟಿಯಾಗಿ ಮಾತಾಡಂತ ಹೇಳಿದ್ದೆ.
ಹ್ಞೂ
ಮಾತಾಡಿದ ಎಲ್ಲ ಸಮಸ್ಯೆ ಬಗೆಹರ್ತಾವ, ಮಾತಾಡ್ಬೇಕು ಕುಂತ್ಕೇಸಿ.
ಅದ ಈಗ ನೀನು ಹೇಳ್ದಂಗೆ ನಾ ಮಾತಾಡೋದಕ್ಕೆ ನಮ್ಮ ಸಮಸ್ಯೆ ಬಗೆಹರಿತು.
ಹಾಂ ಹಾಂ
ಇಲ್ಲಾಂದ್ರೆ ನಾನು ಹೊಲ ಕಳ್ಕೊತಿದ್ದೆ, ಮನೆ ಕಳ್ಕೊತಿದ್ದೆ, ಆಕಳ ಮಾರ್ಕೊಂತಿದ್ದೆ.
ಹಾಂ ಹೌದು ಹೌದು.
ನಾ ಜೀವನಕ್ಕೆ ಏನು ಮಾಡ್ಬೇಕು ಅಂತ ಹೇಳ್ದಾಗತ್ತಪ್ಪ. Thanks ಅಪ್ಪ ನಿನಗೆ. ನಾ ಹೋಗಿ ಬರ್ತೀನಿ.
ಹೌದು ಹೌದು ಒಳ್ಳೆಯದು.
ಹಾಂ, ಹೋಗಿ ಬರ್ತೀನಿ.
ದೇವ್ರೇ, ಹಾಲಕ್ಕ ಅಂಕಲ್ಗೆ ಅಂತಂದ್ರೆ ಸಹಾಯ ಮಾಡಿ ಅವನದು ಆಕಳ ಉಳ್ಸಿದಿ, ಮನೆ ಉಳ್ಸಿದಿ, ಮತ್ತೆಂತ ಅವ್ನ ಹೊಲ ಉಳ್ಸಿದಿ. ಇದರಿಂದ ನಿನಗೆ ಭಾಳ ಕೋಟಿ ಕೋಟಿ ಸಾಷ್ಟಾಂಗ ನಮಸ್ಕಾರ ದೇವ್ರೇ.
ಈ ವಿಡಿಯೋ ಮಾಡಿದ ಉದ್ದೇಶ ಏನಪ್ಪ ಅಂತಂದ್ರೆ, ಈ ಹೆಣ್ಣು ಹೆತ್ತವ್ರ ಕಷ್ಟ ಏನೋದು ಎಲ್ಲರಿಗೂ ಗೊತ್ತಿರ್ತೈತಿ. ಎಲ್ಲರೂ ಹಳೆಯ ಹಳೆಯಗಳು ಆಗೋರು ಅದನ್ನು ಕೊಡಿಸು ಇದನ್ನು ಕೊಡಿಸು ಅಂತ ಹೇಳಿ ಅವ್ರ ಜನ್ಮ ಹಿಂಡಿ ಅವರು ಕಷ್ಟ ಕೊಟ್ಟು ಹಳೆಯಗಳು ತಗೊಳ್ದಾಗ ಏನು ಅರ್ಥ ಇರಂಗಿಲ್ಲ. ಅವರು ಮರ ಮರ ಮರಗಿದ್ರೆ ಹಳೆಯಗಳಿಗೆ ಸುಖ ಆಗೋದಿಲ್ಲ. ಹಾಗಾಗಿ ದಯಮಾಡಿ ಯಾರು ಹಳೆಯಗಳು ಮಾವುಗಳು ಆಗೋರನ್ನ ಅರ್ಥ ಮಾಡ್ಕೊಂಡು ಅವ್ರು ಎಷ್ಟು ಕೊಡ್ತಾರೆ ಅಷ್ಟ ತಗೊಂಡು ಮದುವೆ ಮಾಡ್ಕೊಂಡು ಆರಾಮಾಗಿರುವುದು, ಅವ್ರಿಗೂ ಆರಾಮಾಗಿರಕ್ಕೆ ಬಿಡೋದು ನೆನೆಸುವಂಗೆ ಮಾಡುವ ಉದ್ದೇಶ ಈ ವಿಡಿಯೋ ಉದ್ದೇಶ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
तुम अगर मनाओगे तो मान जाऊंगा, फिर तेरे बुलाने पे लौट आऊंगा।